ಹಲೋ ಫ್ರೆಂಡ್ಸ್, ಏನಪ್ಪ ಈ ವಿಡಿಯೋ ಹಾಕ್ತವ್ರೆ ಅಂದ್ರೆ, ನನಗೆ ಸಿಕ್ಕಿದ ಪ್ರತಿಫಲನೇ ಎಲ್ಲರಿಗೂ ಸಿಗ್ಬೇಕು ಅನ್ನೋದು ನನಗೊಂದು ಖುಷಿ. ಆ ಖುಷಿಗೋಸ್ಕರನೇ ನಾನು ಇದನ್ನು ಹಾಕ್ತಾ ಇದ್ದೀನಿ. ಏನು ಅಂದ್ರೆ, ನಾನು ಒಂದು ಸತ್ಯ ಶನೇಶ್ವರ ಸ್ವಾಮಿ ಅನ್ನೋ ದೇವಸ್ಥಾನಕ್ಕೆ ಹೋಗೋಕೆ ಸ್ಟಾರ್ಟ್ ಮಾಡಿದೆ. ಸತ್ಯ ಶನೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ಇವರೇ ಇಲ್ಲಿ ಮೈ ಮೇಲೆ ಬರೋದೆಲ್ಲ ನಂಬಿಕೆ ಇಲ್ಲ ಅಂತ ಬೇರೆ ಜನಗಳು ಹೇಳ್ತಾರೆ. ಆದ್ರೆ ನಾನು ತುಂಬಾ ನಂಬ್ಬಿಟ್ಟೆ. ನಂಬುದ್ಮೇಲೂ ನಾನು ದೇವ್ರೇನು ನಾನು ಕೈ ಬಿಡ್ಲಿಲ್ಲ. ಅದೇ ತರ ನನ್ನನ್ನು ಯಾವ ತರ ಅದು ಏನ್ ಹೇಳುತ್ತೋ ಅದನ್ನೆಲ್ಲ ನಾನು ಮಾಡ್ಕೊ ಬಂದಿದ್ದಕ್ಕೆ ನನಗೆ ಕೈ ಬಿಡದಿದ್ದಂಗೆ ನಡ್ಸ್ಕೊ ಬಂತು ಈ ದೇವ್ರು. ನಡ್ಸ್ಕೊ ಬಂದಿದ್ದಲ್ದಲೆ ನಾನು ಮೊದ್ಲಿದ್ದಿದ್ದು ಮನೆ ಇದೇ ಮನೆ, ಈಗ ಕಾಣಿಸ್ತಾ ಇದೆಯಲ್ಲ ಅದೇ ಮನೇಲಿ ಇದ್ದಾಗ್ಲೂ ಸೋರದು ಫುಲ್ಲಾಗಿ. ಆ ಮನೇಲಿ ನಾನು ನೀರ್ ಎತ್ಕೊಂಡು ಬಾಡಿಗೆ ಮನೆ ಆಗಿ ಜೀವನ ಮಾಡಿದೀವಿ. ಜೀವನ ಮಾಡಿದ್ರು ನನಗೆ ಆ ದೇವ್ರು ಹೇಳಿದ್ದೇನು ಇದ್ದ ಅನ್ಯಾಯ ಆಗಿಲ್ಲ. ಅದೇ ತರ ದೇವ್ರು ಹೂವು ಎತ್ತದಂಗೆ ಎತ್ಕೊ ಬಂತು. ಈಗ ಬರ್ತಾ ಇರೋ ವಿಡಿಯೋದಲ್ಲಿ ಈಗಿರೋ ಮನೆ ಇದು ನನ್ನ ಸ್ವಂತ ಮನೆ. ಆ ದೇವ್ರು ಹೇಳಿದ್ದು ಅಷ್ಟೇ, ನಾನು ಯಾವ್ದೇ ತರದ್ದು ಕೈ ಬಿಡಲ್ಲ ಅಂತಾನೆ ಹೇಳಿತ್ತು. ಅದೇ ತರ ನನಗೆ ಕೈ ಬಿಡದಿದ್ದಂಗೆ ನಡ್ಸ್ಕೊ ಬಂದಿರೋದು ಅಂದ್ರೆ, ಸೈಟ್ ತಗೊಂಡು ಮನೆ ಮಾಡೋದು ಅಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಅಲ್ಲಕ್ಕೆ ಅಲ್ಲ. ಆದ್ರೆ ನನಗೂ ಅದೇ ತರ ಯಾವುದೇ ತರದ್ದು ನಾನು ಬಡ್ಡಿ ಸಾಲ ಮಾಡದಿದ್ದಂಗು ನಡ್ಸ್ಕೊ ಬಂತು ಅಂದ್ರೆ ಈ ದೇವ್ರೇ ನನಗೆ ನನ್ಗೆ ಆಧಾರ. ತಂದೆ ತಾಯಿಗಳು ಎಷ್ಟೋ ಜನ ಇರೋ ಹೊಟ್ಟೆ ಕಿಚ್ಚು ಮಾಡ್ತಾರೆ, ಆದ್ರೆ ಈ ದೇವ್ರನ್ನ ಮೇನ್ ರೋಡ್ ಸೈಡು ಮನೆ ಮಾಡೋಕೆ ಅವಕಾಶ ಮಾಡ್ತು. ಇದೇ ನನ್ ಮನೆ. ಸಬ್ಸ್ಕ್ರೈಬ್ ಮಾಡಿ, ನನ್ನ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.